ಖಾಸಗಿ ಆಸ್ಪತ್ರೆಗೆ ಹೋದ್ರೆ ಜೇಬಿಗೆ ಕತ್ತರಿ ಬೀಳೋದು ಗ್ಯಾರಂಟಿ ಅಂತಾರೆ. ಆದ್ರೆ ಇಲ್ಲೊಂದು ಆಸ್ಪತ್ರೆಯಲ್ಲಿ ಜೇಬಿಗೆ ಕತ್ತರಿ ಹಾಕಿಲ್ಲ, ಬದಲಿಗೆ ಗರ್ಭಿಣಿ ಮೈಮೇಲಿನ ಚಿನ್ನಾಭರಣವನ್ನೇ ಎಗರಿಸಿದ್ದಾರಂತೆ. ಏನಿದು ಘಟನೆ ತೋರಿಸ್ತೀವಿ ನೋಡಿ.
ಆಪರೇಷನ್ಗೆ ಅಂತ ಚಿನ್ನಾಭರಣ ಬಿಚ್ಚಿಟ್ಟಿದ್ದ ಗರ್ಭಿಣಿ, ಚಿನ್ನಾಭರಣವೇ ಮಾಯಾ, ಆಸ್ಪತ್ರೆ ವಿರುದ್ಧ ದೂರು. ಇದು ನಿಜಕ್ಕೂ ಆಘಾತಕಾರಿ ಸಂಗತಿ. ಆಪರೇಷನ್ಗೆಂದು ಗರ್ಭಿಣಿ ಚಿನ್ನಾಭರಣ ಬಿಚ್ಚಿಟ್ಟು ಆಪರೇಷನ್ ಥಿಯೇಟರ್ಗೆ ಹೋಗಿದ್ರು. ಆದರೆ ಹೊರಗೆ ಬರ್ತಿದ್ದಂತೆ ಆಕೆಯ ಚಿನ್ನಾಭರಣವೇ ಮಾಯವಾಗಿದೆ.
ಎರಡು ಸಾವಿರದ ಇಪ್ಪತ್ತ್ ಮೂರರ ಡಿಸೆಂಬರ್ ಇಪ್ಪತ್ತೈದರಂದು ಕಿಶೋರ್ ಎಂಬಾತ ತನ್ನ ಆರು ತಿಂಗಳ ಗರ್ಭಿಣಿ ಪತ್ನಿಯನ್ನ ಸರ್ಜಾಪುರದಲ್ಲಿರುವಂತಹ ಖಾಸಗಿ ಆಸ್ಪತ್ರೆಗೆ ಚಿಕಿತ್ಸೆಗೆ ಅಂತ ಕರ್ಕೊಂಡು ಹೋಗ್ತಾರೆ. ಹೆಚ್ಚಿನ ಚಿಕಿತ್ಸೆ ಅಗತ್ಯ ಇರುವಂತಹ ಕಾರಣ ಅಲ್ಲೇ ದಾಖಲು ಮಾಡ್ಕೊಳ್ತಾರೆ. ಇಪ್ಪತ್ತೇಳನೇ ತಾರೀಕು ಶಸ್ತ್ರಚಿಕಿತ್ಸೆಗೆ ಅಂತ ಕರ್ಕೊಂಡು ಹೋದಂತಹ ಸಂದರ್ಭದಲ್ಲಿ ಆಕೆಯ ಮೈ ಮೇಲಿದ್ದಂತಹ ಚಿನ್ನಾಭರಣ ಶಸ್ತ್ರಚಿಕಿತ್ಸೆ ಮುಗಿಸಿ ಆಚೆ ಬಂದ ಬಳಿಕ ಇಲ್ಲ ಅನ್ನುವಂತ ಆರೋಪವನ್ನ ಸದ್ಯ ಕಿಶೋರ್ ಮಾಡ್ತಿದ್ದಾರೆ.
ಸಾಫ್ಟ್ವೇರ್ ಇಂಜಿನಿಯರ್ ಕಿಶೋರ್ ಆರು ತಿಂಗಳ ಗರ್ಭಿಣಿ ಪತ್ನಿಯನ್ನ ಡಿಸೆಂಬರ್ ಇಪ್ಪತ್ತೈದರಂದು ಸರ್ಜಾಪುರ ರಸ್ತೆಯ ಖಾಸಗಿ ಆಸ್ಪತ್ರೆಗೆ ಕರೆತಂದಿದ್ರು. ಡಿಸೆಂಬರ್ ಇಪ್ಪತ್ತೇಳರಂದು ಶಸ್ತ್ರಚಿಕಿತ್ಸೆಗಾಗಿ ಕರೆದೊಯ್ದಾಗ ಚಿನ್ನಾಭರಣ ಮೈಮೇಲಿದ್ವು. ಆದರೆ ಶಸ್ತ್ರಚಿಕಿತ್ಸೆ ಬಳಿಕ ಹೊರಬಂದಾಗ ಮಾಂಗಲ್ಯ ಸರ, ಚಿನ್ನದ ಚೈನ್, ಮೂಗುತಿ ಸೇರಿದಂತೆ ಐದು ಲಕ್ಷ ಮೌಲ್ಯದ ಎಪ್ಪತ್ತೆರಡು ಗ್ರಾಂ ಚಿನ್ನಾಭರಣ ಮಾಯವಾಗಿದ್ವು.
ಆಸ್ಪತ್ರೆಯಲ್ಲಿ ಚಿನ್ನಾಭರಣ ಕಳ್ಳತನದ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಬೆಳ್ಳಂದೂರು ಪೊಲೀಸ್ ಠಾಣೆಯಲ್ಲಿ ಎಫ್ಐಆರ್ ದಾಖಲಾಗಿದೆ. ಪ್ರಕರಣ ದಾಖಲಿಸಿಕೊಂಡಿರುವಂತಹ ಪೊಲೀಸರು ಆಸ್ಪತ್ರೆಯ ಆಡಳಿತ ಮಂಡಳಿಯಿಂದ ಒಂದಿಷ್ಟು ಮಾಹಿತಿಯನ್ನ ಪಡ್ಕೊಳ್ತಿದ್ದಾರೆ. ಅಷ್ಟೇ ಅಲ್ಲ, ಸಿಸಿಟಿವಿ ದೃಶ್ಯವನ್ನ ವಶಕ್ಕೆ ಪಡೆದು ಪರಿಶೀಲನೆ ಕೂಡ ನಡೆಸ್ತಾ ಇದ್ದಾರೆ. ಪೊಲೀಸರ ಇಡೀ ತನಿಖೆಯಿಂದಷ್ಟೇ ಘಟನೆಯ ಸತ್ಯಾಸತ್ಯತೆ ಏನು ಅನ್ನೋದು ಬಯಲಿಗೆ ಬರಬೇಕಿದೆ.
ಶಸ್ತ್ರಚಿಕಿತ್ಸೆ ವೇಳೆ ಮೈಮೇಲಿದ್ದ ಚಿನ್ನಾಭರಣ ತೆಗೆದಿದ್ದ ಆಸ್ಪತ್ರೆ ಸಿಬ್ಬಂದಿ ರೋಗಿಯ ಕಡೆಯವರಿಗೆ ನೀಡದೆ ಕಳ್ಳತನ ಮಾಡಿದ್ದಾರೆ ಎಂದು ಆರೋಪಿಸಿ ಪತಿ ಕಿಶೋರ್ ಬೆಳ್ಳಂದೂರು ಪೊಲೀಸ್ ಠಾಣೆಗೆ ದೂರು ನೀಡಿದ್ದಾರೆ. ಪೊಲೀಸರು ಆಸ್ಪತ್ರೆಯವರಿಂದ ಮಾಹಿತಿ ಪಡೆಯುತ್ತಿದ್ದು ಸಿಸಿಟಿವಿ ಪರಿಶೀಲನೆ ನಡೆಸುತ್ತಿದ್ದಾರೆ. ರಾಜಪ್ಪ ಜೊತೆ ಶಿವಪ್ರಸಾದ್, ಟಿವಿ ನೈನ್, ಬೆಂಗಳೂರು.